Dboss ಹೇಳಿದ್ರೆ ಕೇಳ್ತೀರಾ? Dboss ಬಂದ್ರೆ ನೀವೆಲ್ಲರೂ ಅಲ್ಲಿ ನಿಂತಿರ್ತೀರಾ ಸುಮ್ನೆ? ಚಾನ್ಸೇ ಇಲ್ಲ. ಸೊ ದಯವಿಟ್ಟು ಸ್ವಲ್ಪ ಜಾಗ ಮಾಡ್ಕೊಡಿ, ಎಲ್ಲರೂ ಒಂದು ಲೈವ್ ಸ್ಟ್ರೀಮಿಂಗ್ ನೋಡುವಂತ ಒಂದು ಅವಕಾಶ ಮಾಡ್ಕೊಡಿ ದಯವಿಟ್ಟು. ಮತ್ತೆ ಇಲ್ಲಿ ಎಲ್ ಇ ಡಿ ಹತ್ರನೂ ಅಷ್ಟೇ ತುಂಬಾ ಜನ ಡಿಸ್ಟರ್ಬ್ ಮಾಡ್ತಾ ಇದ್ದೀರಂತೆ. ಸೊ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಇದೊಂದು ನಮ್ ರಿಕ್ವೆಸ್ಟ್, ಡಿ ಬಾ Dboss ಫ್ಯಾನ್ಸ್ಗೆ, Dboss ಫ್ಯಾನ್ ಇಂದ ರಿಕ್ವೆಸ್ಟ್. <laughs> ಓಕೆ,
Check. Check.
Dboss ಹೇಳಿದ್ರೆ ಕೇಳ್ತೀರಾ? Dboss ಬಂದ್ರೆ ನೀವೆಲ್ಲರೂ ಅಲ್ಲಿ ನಿಂತಿರ್ತೀರಾ ಸುಮ್ನೆ? ಚಾನ್ಸೇ ಇಲ್ಲ. ಸೊ ದಯವಿಟ್ಟು ಸ್ವಲ್ಪ ಜಾಗ ಮಾಡ್ಕೊಡಿ, ಎಲ್ಲರೂ ಒಂದು ಲೈವ್ ಸ್ಟ್ರೀಮಿಂಗ್ ನೋಡುವಂತ ಒಂದು ಅವಕಾಶ ಮಾಡ್ಕೊಡಿ ದಯವಿಟ್ಟು. ಮತ್ತೆ ಇಲ್ಲಿ ಎಲ್ ಇ ಡಿ ಹತ್ರನೂ ಅಷ್ಟೇ ತುಂಬಾ ಜನ ಡಿಸ್ಟರ್ಬ್ ಮಾಡ್ತಾ ಇದ್ದೀರಿ.